ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಖನಿಜಗಳ ಸಂಪತ್ತಿನಲ್ಲಿ ಉನ್ನತ ಸ್ಥಾನವನ್ನ ಪಡೆದುಕೊಂಡಿದೆ. ಪ್ರಾಚೀನ ಕಾಲದಿಂದಲೇ ಕರ್ನಾಟಕದಲ್ಲಿ ಜನ ವಿವಿಧ ರೀತಿಯಾದಂತಹ ಖನಿಜಗಳನ್ನ ಉಪಯೋಗಿಸ್ತಿದ್ರು. C14ರ ಪರೀಕ್ಷೆಯಿಂದ ತಿಳಿದು ಬಂದ ವಿಚಾರ ಏನು ಅಂದ್ರೆ, ಹಟ್ಟಿ ಚಿನ್ನದ ಗಣಿ ಕ್ರಿಸ್ತಪೂರ್ವ 3000 ವರ್ಷಗಳ ಹಳೆದೆಂದು C14 ಪರೀಕ್ಷೆಯಿಂದ ತಿಳಿದು ಬಂದಿದೆ. ಕರ್ನಾಟಕವು ಹಲವು ಶಿಲಾಪದರಗಳನ್ನ ಹೊಂದಿದೆ. ಚಿನ್ನ, ಕಬ್ಬಿಣ, ಮ್ಯಾಂಗನೀಸ್, ತಾಮ್ರ, ಕ್ರೋಮೈಟ್, ಸೀಸ, ಬೆಳ್ಳಿ, ಅಲ್ಯೂಮಿನಿಯಂ ಮುಂತಾದ ಖನಿಜಗಳನ್ನ ಕರ್ನಾಟಕ ಹೊಂದಿದೆ. ಕೋಲಾರದ ಕೆಜಿಎಫ್ ಚಿನ್ನದ ಗಣಿ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದೇ ರೀತಿ ರಾಯಚೂರಿನಲ್ಲೂ ಕೂಡ ಚಿನ್ನದ ಗಣಿಗಳಿವೆ. ಕೆಜಿಎಫ್ ನಲ್ಲಿ ಮೂರು ಮುಖ್ಯ ಚಿನ್ನದ ಗಣಿಗಳಿವೆ. ಅವುಗಳು ಯಾವುದಂದ್ರೆ, ಒಂದು ಚಾಂಪಿಯನ್ ಗಣಿ, ಎರಡು ನಂದಿದುರ್ಗ ಗಣಿ, ಮೂರನೇದು ಮೈಸೂರು ಗಣಿ. 1886ರಲ್ಲಿ ಜಾನ್ ಟೈಲರ್ಸ್ ಅಂಡ್ ಸನ್ಸ್ ಕಂಪನಿಯವರು ಆಧುನಿಕವಾಗಿ ಚಿನ್ನವನ್ನ ಉತ್ಪಾದಿಸ್ತಿದ್ರು. ಇವರೇ ರಾಯಚೂರಿನ ಹಟ್ಟಿಯಲ್ಲೂ ಕೂಡ ಗಣಿಗಾರಿಕೆಗಳನ್ನ ಮಾಡ್ತಿದ್ರು. 1956ರಲ್ಲಿ ಮೈಸೂರು ಸರ್ಕಾರ ಅದನ್ನ ತನ್ನ ಅಧೀನಕ್ಕೆ ತೆಗೆದುಕೊಳ್ಳುತ್ತೆ. ನಂತರ 1962ರಲ್ಲಿ ಭಾರತ ಸರ್ಕಾರ ಈ ಗಣಿಗಳನ್ನ ಮೇಲ್ವಿಚಾರಣೆಯನ್ನ ವಹಿಸಿಕೊಳ್ಳುತ್ತೆ. ಒಂದು ವರ್ಷಕ್ಕೆ ಸುಮಾರು 2200 ಕೆಜಿಯಷ್ಟು ಚಿನ್ನಗಳನ್ನ ಉತ್ಪಾದನೆ ಮಾಡ್ತಿದ್ರು. ಈಗ ಈ ಚಿನ್ನದ ಗಣಿಗಳೆಲ್ಲ ಮುಚ್ಚೋಗಿದೆ. ಕರ್ನಾಟಕದಲ್ಲಿ ಬೆಳ್ಳಿ ಉತ್ಪಾದನೆ ಸ್ವಲ್ಪ ಕಡಿಮೆನೆ. ಕೋಲಾರದ ಚಿನ್ನದ ಗಣಿಗಳಲ್ಲಿ ಸ್ವಲ್ಪ ಬೆಳ್ಳಿ ಅದಿರುಗಳು ಕೂಡ ಸಿಗ್ತಿತ್ತು. 2003, 2004ರ ಸಮಯಕ್ಕೆ 635 ಕೆಜಿಯಷ್ಟು ಬೆಳ್ಳಿ ಕೂಡ ಉತ್ಪಾದನೆ ಆಗಿತ್ತು. ಕರ್ನಾಟಕದಲ್ಲಿ ಕಬ್ಬಿಣದ ಅದಿರು ಹೆಚ್ಚಾಗಿ ದೊರೆಯುತ್ತೆ. ಬಳ್ಳಾರಿ ಜಿಲ್ಲೆಯ ಸೊಂಡೂರು, ಹೊಸಪೇಟೆ, ರಾಮಗಿರಿ, ಚಿಕ್ಕಮಗಳೂರು ಜಿಲ್ಲೆಯ ಕೆಮ್ಮನ್ಗುಂಡಿ, ಬಾಬಾ ಬುಡನ್ಗಿರಿ, ಕುದುರೆಮುಖ, ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ಹಾಗೆ ಒಣ ಊರುಗಳಲ್ಲೂ ಕೂಡ ಕಬ್ಬಿಣದ ನಿಕ್ಷೇಪಗಳಿವೆ. ಧಾರವಾಡ, ಶಿವಮೊಗ್ಗ, ಬೆಳಗಾಂ, ಬಿಜಾಪುರ ಮತ್ತು ಬೆಂಗಳೂರು ಜಿಲ್ಲೆಯಲ್ಲೂ ಕೂಡ ಕಬ್ಬಿಣದ ಅದಿರು ಇರುವುದು ಪತ್ತೆ ಹಚ್ಚಲಾಗಿದೆ. ಕಬ್ಬಿಣದ ಅದಿರು ಜೊತೆಗೆ ಮ್ಯಾಂಗನೀಸ್ ಸಾಮಾನ್ಯವಾಗಿ ದೊರೆಯುತ್ತೆ. ಮ್ಯಾಂಗನೀಸ್ ಉತ್ಪಾದನೆಯಲ್ಲಿ ಕರ್ನಾಟಕ ಮೊದಲ ಸ್ಥಾನವನ್ನ ಪಡೆದಿದೆ. ಬಳ್ಳಾರಿ, ಉತ್ತರ ಕನ್ನಡ, ಚಿತ್ರದುರ್ಗ, ಶಿವಮೊಗ್ಗ, ತುಮಕೂರು, ಧಾರವಾಡ ಜಿಲ್ಲೆಗಳಲ್ಲಿ ಮ್ಯಾಂಗನೀಸ್ನ ನಿಕ್ಷೇಪಗಳಿವೆ. ಹಾಗೆ ಬಳ್ಳಾರಿ ಜಿಲ್ಲೆಯ ಸಂಡೂರು, ಉತ್ತರ ಕನ್ನಡ ಜಿಲ್ಲೆಯ ಲೋಂಡಾ, ಸೂಪ, ಕಾರವಾರ, ಶಿವಮೊಗ್ಗ ಸಮೀಪದ ಆನಂದಪುರ ಮತ್ತು ತರೀಕೆರೆಯಲ್ಲಿ ಮ್ಯಾಂಗನೀಸ್ ಅದಿರು ಹೆಚ್ಚು ದೊರೆಯುತ್ತದೆ. ಇನ್ನು ತಾಮ್ರದ ವಿಚಾರಕ್ಕೆ ಬರೋದಾದ್ರೆ, ಚಿತ್ರದುರ್ಗ ಜಿಲ್ಲೆಯ ಇಂಗದಾಳು, ಗುಲ್ಬರ್ಗ ಜಿಲ್ಲೆಯ ತಿಂತಿ, ಹಾಸನ ಜಿಲ್ಲೆಯ ಕಲ್ಯಾಣಗಳಲ್ಲಿ ತಾಮ್ರದ ನಿಕ್ಷೇಪಗಳಿವೆ. ಕಬ್ಬಿಣದ ಕೈಗಾರಿಕೆಗಳಲ್ಲಿ ಅಗತ್ಯವಾಗಿ ಬೇಕಾಗುವಂತಹ ಕ್ರೋಮೈಟ್ ಕರ್ನಾಟಕದ ಕೆಳವಾಡಿಯಲ್ಲಿ ದೊರೆಯುತ್ತದೆ. ಬೈಂದೂರು, ಕಡ್ಕೋಳ್, ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕ್ರೋಮೈಟ್ ದೊರೆಯುತ್ತದೆ. ಇನ್ನು ಅಲ್ಯೂಮಿನಿಯಂ ಅದಿರು ಬೆಳಗಾಂನಲ್ಲಿ ಹೆಚ್ಚಾಗಿ ದೊರೆಯುತ್ತೆ. ಹಾಗೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನಲ್ಲಿ ನಿಕ್ಷೇಪವಿದೆ. ಮುಂತಾದ ಖನಿಜಗಳು ಕರ್ನಾಟಕದಲ್ಲಿ ದೊರೆಯುತ್ತೆ. ಇದನ್ನೆಲ್ಲ ನೋಡಿದಾಗ ಕರ್ನಾಟಕ ಯಾವ್ದ್ರಲ್ಲೂ ಕೂಡ ಕಮ್ಮಿ ಇಲ್ಲ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.